ಎಲ್ಲ ಆಟೋ ಚಾಲಕರಿಗೆ ಮತ್ತು ಕ್ಯಾಬ್ ಚಾಲಕರುಗಳಿಗೆ ನಮಸ್ಕಾರಗಳು. ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಇವತ್ತು ಕೆಲವು ಸಂಘಟನೆಯವರು, ಚಾಲಕ ಸಂಘಟನೆಯವರು ಮತ್ತು ಆಟೋ ಚಾಲಕ ಸಂಘಟನೆಯವರು ಒಂದು ತಿರುಕೆ ಕನಸು ಕಾಣ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ರ್ಯಾಪಿಡ್ ನಿಂತು ಬಿಡುತ್ತೆ, ಓಲಾ ಉಬರ್ ನಿಂತು ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಕೆಲವು ಚಾಲಕರು ಮತ್ತು ಕೆಲವು ಚಾಲಕ ಸಂಘಟನೆಯವರು ಮುಖಂಡರು ತುದಿಗಾಲಲ್ಲಿ ನಿಂತಿದ್ದಾರೆ. ಇದು ಬಂದಾಗ್ಬಿಡುತ್ತೆ, ಇದು ಬಂದ್ ಮಾಡಿಬಿಡ್ತಾರೆ, ಇದನ್ನು ಕ್ಲೋಸ್ ಮಾಡಿಬಿಡ್ತಾರೆ ಅಂತಂದು ಹೇಳಿ ಒಂದು ತುದಿಗಾಲಲ್ಲಿ ನಿಂತಿದ್ದಾರೆ. ಮತ್ತು ತಿರುಕೆ ಕನಸು ಕೂಡ ಕಾಣಿಸ್ತಾ ಇದ್ದಾರೆ. ಆಮೇಲೆ ಬಂದಾಗ್ಬಿಟ್ರೆ ಇದು ನಮ್ಮಿಂದನೇ ಆಗಿದ್ದು, ನಾವೇ ಮಾಡಿಸಿದ್ದು ಅಂತಂದು ಹೇಳಿ ಅದಕ್ಕೆ ಹೆಸರು ತಗೊಳಕ್ಕೂ ಕ್ಯೂ ನಿಂತ್ಕೊಂಡಿದ್ದಾರೆ. ಇವಾಗ ಅದು ಏನಾರು ರ್ಯಾಪಿಡ್ ಏನಾರು ಬಂದಾಗ್ಬಿಟ್ರೆ ಯಾವ್ಯಾವ ರೀತಿ ಕ್ಯೂ ನಿಂತ್ಕೊಂಡಿದ್ದಾರೆ ಅಂದರೆ ನಮ್ಮ ಚಾಲಕರುಗಳು, ಇದು ನಮ್ಮ ಸಂಘಟನೆಯಿಂದನೇ ಆಗಿದ್ದು, ಇದು ನಮ್ಮ ಹೋರಾಟದ ಪ್ರತಿಫಲ, ನಾವೊಬ್ಬರೇ ಮಾಡಿದ್ದು, ಬೇರೆ ಯಾರೂ ಮಾಡಿಲ್ಲ. ಇವತ್ತು ನೂರಲ್ಲಿ ಎಂಬತ್ತು ಜನ ನಮ್ಮ ಕರ್ನಾಟಕದ ಬೆಂಗಳೂರು ನಗರದಲ್ಲಿ ರ್ಯಾಪಿಡ್ ಬಂದ್ ಆಗಬೇಕು ಅಂತಂದೇಳಿ ಪ್ರತಿಯೊಬ್ಬರು ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಫಲ ಸಿಗ್ತಾ ಇಲ್ಲ. ಅಕಸ್ಮಾತ್ ಇವಾಗ ಏನಾದ್ರು ಸಿಕ್ಬಿಟ್ರೆ ನಾವು ಮಾಡಿದ್ದು, ನಮ್ಮಿಂದನೇ ಆಗಿದ್ದು, ನಮ್ಮ ಸಂಘಟನೆನೇ ಆಗಿದ್ದು ಹೇಳಿ ಇವತ್ತು ಸಚಿವರಿಗೆ ಹೂವಿನಲ್ಲಿ ಮುಳುಗಿಸ್ಬಿಡ್ತಾರೆ, ಸನ್ಮಾನ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಈ ರೀತಿ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಆದರೆ ಅಂಥ ತಿರುಕೆ ಕನಸು ಕಾಣಕ್ಕೆ ಹೋಗಬೇಡಿ, ಅದು ಆಗೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ರ್ಯಾಪಿಡ್ ಏನು ಮಾಡೋಕ್ಕಾಗಲ್ಲ, ಓಲಾ ಉಬರ್ ಏನು ಮಾಡೋಕ್ಕಾಗಲ್ಲ, ಅದನ್ನು ಬಂದೇ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಯಾಕಂದರೆ ಕನ್ನಡಿಗರು ಯಾರೂ ಒಗ್ಗಟ್ಟಿಲ್ಲ, ಯಾವುದೇ ಸಂಘಟನೆ ಒಗ್ಗಟ್ಟಿಲ್ಲ. ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ, ಬರೀ ಕಾಲೆಳೆಯೋದೆ. ಕಾಲೆಳೆಯೋ ಕೆಲಸ ಬಿಡ್ರಿ, ಎಲ್ಲರೂ ಒಗ್ಗಟ್ಟಾಗಿ ಒಂದು ಸಂಘಟನೆ ಇಡೀ ಕರ್ನಾಟಕದ ತುಂಬ ಬೇಡ, ಬರೀ ಬೆಂಗಳೂರು ನಗರದಲ್ಲಿ ಒಂದೇ ಒಂದು ಆಟೋ ಚಾಲಕ ಸಂಘಟನೆ ಇರಬೇಕು, ಒಂದು ಚಾಲಕ ಸಂಘಟನೆ ಇರಬೇಕು. ಅದು ಬಿಟ್ಬಿಟ್ಟು ಗಲ್ಲಿ ಗಲ್ಲಿಗೊಂದು, ಗಲ್ಲಿ ಗಲ್ಲಿಗೊಂದು, ಏರಿಯಾ ಏರಿಯಾಕ್ಕೊಂದು ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಬರೀ ವಿರೋಧ ಮಾಡೋರೆ, ಬರೀ ಕಾಲೆಳೆಯೋರೆ. ಏನಪ್ಪ ಅಂದ್ರೆ ಅವನೇನೋ ಒಂದು ಒಳ್ಳೆ ಕೆಲಸ ಮಾಡೋಕೆ ಹೋಗ್ತಾ ಇದ್ದಾನೆ, ಅವ್ನು ಮಾಡಕ್ಕೆ ಬಿಡಬೇಕು, ನಾವು ಅವನಿಗೆ ಸಪೋರ್ಟ್ ಮಾಡಬೇಕು. ಹ್ಞೂ ಇಲ್ಲ, ಅವ್ನು ಹೆಂಗಾರ ಮಾಡಿ ನಾವು ಕಾಲೆಳಿಬೇಕು, ಅವ್ನು ಹೆಂಗಾರ ಮಾಡಿ ಅದುಂಬೇಕು, ಅವ್ನು ಹೆಂಗಾರ ಮಾಡಿ ಅಮಿಗೆ ಬಿಡ್ಬೇಕು, ನಾವು ನಾವು ಮುಂದೆ ಹೋಗ್ಬೇಕು, ಅವ್ನು ಬಿಡಬಾರ್ದು. ಈ ಥರ ನಿಮ್ಮ ತಲೆಯಲ್ಲಿ ತುಂಬ್ಕೊಂಡಿದ್ದಾವಲ್ಲ, ಇವನ್ ತೆಗೆದಾಕಿ, ಇವನ್ ತೆಗೆದಾಕಿ ಮೊದಲು, ಗೊತ್ತಾಯ್ತಾ? ಅದರಿಂದ ಏನೇನೇನೇನೋ ಪ್ರಯೋಜನ ಇಲ್ಲ. ಯಾಕಂದರೆ ನಾವೆಲ್ಲ ಒಂದಾಗಬೇಕು, ನಾವೆಲ್ಲ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಹೋರಾಟ ಮಾಡಿದರೆ ಮಾತ್ರ ನಮಗೆ ಸಮಸ್ಯೆಗಳು ಸ್ವಲ್ಪ ಪರಿಹಾರ ಆಗ್ತವೆ. ಯಾಕಂದರೆ ಇವತ್ತೇನು ನೀವು ರ್ಯಾಪಿಡ್ ವಿರುದ್ಧ ಹೋರಾಟ ಮಾಡ್ತಾಯಿದ್ದೀರಿ, ಓಲಾ ವಿರುದ್ಧ ಹೋರಾಟ ಮಾಡ್ತಾಯಿದ್ದೀರಿ. ನಾನು ಕೂಡ ಸುಮಾರು ಒಂದು ಇಪ್ಪತ್ತು ನಾಲ್ಕು ವರ್ಷದಿಂದ ಬೆಂಗಳೂರಲ್ಲೇ ನಾನು ಕೂಡ ಟ್ಯಾಕ್ಸಿ ಓಡಿಸಿದ್ದೀನಿ. ಇಪ್ಪತ್ತು ವರ್ಷ ಟ್ಯಾಕ್ಸಿ ಓಡಿಸಿದ್ದೀನಿ. ಟ್ಯಾಕ್ಸಿ ಸಮಸ್ಯೆಗಳು ಏನು, ಚಾಲಕರ ಸಮಸ್ಯೆಗಳು ಏನು ನಮಗೂ ಕೂಡ ಗೊತ್ತಿದೆ. ಆದರೆ ನಾವು ಯಾರೂ ಒಗ್ಗಟ್ಟಾಗೋದಿಲ್ಲ, ಒಗ್ಗಟ್ಟಾಗಕ್ಕೆ ಚಾನ್ಸೇ ಇಲ್ಲ. ಅದರಿಂದ ಒಗ್ಗಟ್ಟಾದರೆ ಸಮಸ್ಯೆ ಬಗೆಹರಿತವೆ, ಒಗ್ಗಟ್ಟಾಗೋದಿಲ್ಲ. ಯಾಕಂದ್ರೆ ನಂದಾಗಬೇಕು, ನಾನೇ ಅಧ್ಯಕ್ಷ ಆಗಬೇಕು, ನಾನೇ ಮುಂದೆ ನಿಂತ್ಕೋಬೇಕು, ನಾನೇ ಮುಂದೆ ನಿಂತ್ಕೊಂಡು ಗಂಟೆ ಅಲ್ಲಾಡ್ಸ್ಕೋಬೇಕು, ಇವೆಲ್ಲ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರನ್ನೂ ಮುಂದೆ ಬಿಡಬೇಕು. ಎಲ್ಲರೂ ಬರ್ರಪ್ಪ, ಮಾತಾಡೋರನ್ನ ಮಾತಾಡೋಣ, ಹೋರಾಟ ಮಾಡೋಣ ಹೋರಾಟ ಮಾಡೋಣ. ಏನು ರೀ ಅಧ್ಯಕ್ಷ ಆಗ್ಬಿಟ್ರಿ ಏನು ರೀ, ಏನು ಹಣ ಮೇಲೆ ಅಧ್ಯಕ್ಷ ಶೀಟ್ ಬರ್ಕೊಂಡು ಓಡಾಡ್ತೀರ ನೀವು? ಏನು ಪ್ರಯೋಜನ? ಮೊದಲು ಎಲ್ಲರೂ ಒಂದು ಮಾಡೋದು ನೋಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗೋದು ನೋಡಬೇಕು. ಅದು ಬಿಟ್ಬಿಟ್ಟು ನಮ್ಮದೇ ಆಗಬೇಕು, ನನ್ನಿಂದನೇ ಆಗಬೇಕು, ನಾನೇ ಮಾಡಿದ್ದು, ನನ್ನ ಹೆಸರೇ ಮ್ಯಾಲೆ ಬರಬೇಕು, ನನ್ನ ಫೋಟೋನೇ ಮೇಲಿರಬೇಕು, ಈ ಥರ ಮನಸ್ಥಿತಿ ಇರಬಾರ್ದು. ಇಂಥ ಕೆಟ್ಟ ಮನಸ್ಥಿತಿ ಇರಲೇಬಾರ್ದು ಯಾರ ಹತ್ರನೂ. ಇವತ್ತಿಷ್ಟೆಲ್ಲ ಹೋರಾಟ ಮಾಡ್ತೀರಪ್ಪ ಎಲ್ಲರೂ, ಚುನಾವಣೆ ಬಂದಾಗ ಏನ್ರಿ ಮಾಡ್ತೀರಾ? ಅವ್ರು ಸಾವಿರ ಸಾವಿರ ರೂಪಾಯಿ ಕೊಟ್ಟರೆ ಅವ್ರಿಗೆ ಆಟೋ ರ್ಯಾಲಿ ಮಾಡ್ತೀರಾ, ಪ್ರಚ ಪ್ರಚಾರ ಮಾಡೋಕೆ ಹೋಗ್ತೀರಾ? ಯಾರಾದ್ರೂ ಒಬ್ಬ ಎಮ್ ಎಲ್ ಎ ಬಂದು ನಿಂತ್ಕೊಂಡವನ? ಬೆಂಗಳೂರು ನಗರದಲ್ಲಿ ಇಪ್ಪತ್ತೆಂಟು ಜನ ಎಮ್ ಎಲ್ ಎ, ನಾಲ್ಕು ಜನ ಎಂ ಪಿಗಳಿಗೆ ಚುನಾವಣೆ ಬಂದಾಗ ನೀವು ಪ್ರಚಾರಕ್ಕೆ ಹೋಗ್ತೀರಲ್ಲ, ಆಟೋ ರ್ಯಾಲಿ ಬೈಕ್ ರ್ಯಾಲಿ ಅಂತಂದು ಹೇಳ್ಬಿಟ್ಟು ಆಟೋಗಳು ತಗೊಂಡು ಬಾವುಟ ಏರ್ಸ್ಕೊಂಡು ಮೈಕ್ ಕಟ್ಕೊಂಡು ಹೋಗ್ತಿರಲ್ಲಪ್ಪ, ಇಂಥ ಓಟು ದೀನ ದಲಿತರ ನಾಯಕ ಬಂಧು ಬಳಗ ಅಂತಂದು ಹೇಳ್ಬಿಟ್ಟು ಆಟೋದಲ್ಲಿ ಮೈಕ್ ಇಟ್ಕೊಂಡು ಪ್ರಚಾರ ಮಾಡಕ್ಕೆ ಹೋಗ್ತಿರಲ್ಲ, ಅವಾಗ ಇದೆಲ್ಲ ಜ್ಞಾನ ಬರಲ್ವ ನಿಮಗೆ? ಆವಾಗ ಅವಾಗ ಇದೆಲ್ಲ ಇದು ಯೋಚನೆ ಬರಲ್ವಾ? ಅವಾಗ ಏನು ಯೋಚನೆ ಬರುತ್ತೆ? ಒಂದು ಸಾವಿರ ರೂಪಾಯಿ ಕೊಡ್ತಾರೆ ಮಗ, ಬಾ ಹೋಗೋಣ, ಇಷ್ಟೇ ತಾನೇ ಯೋಚನೆ ಬರೋದು. ಸಾವಿರ ರೂಪಾಯಿ ತಗೊಂಡು ಒಂದು ಅರ್ಧ ಗಂಟೆ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ಅದನ್ನು ಬಿಟ್ಕೊಂಡು ಮಲ್ಕೊಂಬಿಡೋದು, ಇಷ್ಟೇ ತಾನೇ. ಅದು ಕೆಲವು ರೂಪಾಯಿಗೆ ಆಗುತ್ತೆ, ಅದು ಒಂದು ಸಾವಿರ ರೂಪಾಯಿನೂ ಭಾಳ ದೊಡ್ಡದು ಅದು ಕೆಲವರಿಗೆ. ಆದರೆ ನೀವೇನು ಮಾಡ್ತೀರಿ? ಹೋಗೋದು ಬಿಡಿ ಫಸ್ಟು ಈ ಥರ ಪ್ರಚಾರಕ್ಕೆ. ನಾವು ಯಾವುದೇ ಪಕ್ಷ ಆಗಲಿ, ಯಾವ ಪಕ್ಷಕ್ಕೂ ಹೋಗೋಕೆ ಹೋಗ್ಬೇಡ್ರಿ ನೀವು. ಯಾರು ಒಬ್ಬರು ಎಮ್ ಎಲ್ ಎ ಬಂದು ನಿಂತ್ಕೊಂಡಾರ ತೋರಿಸಿ ನೋಡೋಣ, ನಾನು ನಿಮ್ಮ ಪರ ಇದ್ದೀನಪ್ಪ, ನಿಮ್ಮ ನಿಮ್ಮ ಸಮಸ್ಯೆ ಬಗೆಹರಿಸ್ತೀನಿ. ಯಾರಾದ್ರೂ ಒಬ್ಬ ಎಮ್ ಎಲ್ ಎ ಬೆಂಗಳೂರಲ್ಲಿ, ಬೆಂಗಳೂರಲ್ಲಿ ರಾಜ್ಯದಲ್ಲಿ ಬೇಡ ರೀ, ಬೆಂಗಳೂರಲ್ಲಿ ಯಾರು ಬಂದು ಇಪ್ಪತ್ತೆಂಟು ಜನ ಎಮ್ ಎಲ್ ಎಗಳು ಇದ್ದಾರ ರೀ, ಯಾರಾದ್ರೂ ಒಬ್ಬರು ಬಂದು ಆಟೋ ಚಾಲಕರಿಗೆ ಕ್ಯಾಬ್ ಚಾಲಕರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೇನ್ರಿ? ಇಲ್ವಲ್ರಿ. ಎಷ್ಟು ಜನ ಕಾರ್ಪೊರೇಟರ್ಗಳಿದ್ದಾರೆ, ಎಷ್ಟು ಜನ ಇದರಲ್ಲಿ ಚಾಲಕರು, ನೀವು ಬೇರೆ ಬೇರೆ ಪಕ್ಷಕ್ಕೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅವ್ರ ಜೊತೆಗೆ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಂತೀರಲ್ಲ, ಅವ್ರಿಗೆಲ್ಲ ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಯಾರು ಬಂದು ನಿಂತ್ಕೊಂಡಿದ್ದಾರೆ? ನಾನು ನಿಮ್ಮ ಪರ ಇದ್ದೀನಪ್ಪ, ನಿಮ್ಮ ಕಷ್ಟ ನನಗೆ ಅರ್ಥ ಆಗ್ತಾ ಇದೆ, ನಿಮ್ಮ ಕಷ್ಟ ಗೋಳ್ ಗೊತ್ತಾಗ್ತಾ ಇದೆ ನನಗೆ, ನಿಮ್ಮ ಗೋಳು ನಮಗೆ ಅರ್ಥ ಆಗ್ತಾ ಇದೆ. ಯಾರು ಬರ್ತಾ ಯಾರು ಮಾಡ್ತಾ ಇದ್ದೀರಿ? ಯಾರು ಮಾಡಿದ್ದೀರಾ? ತೋರಿಸಿ ನೋಡೋಣ. ದಯವಿಟ್ಟು ಚುನಾವಣೆ ಬಂದಾಗ ನೀವು ಯಾರಿಗಾದರೂ ಓಟ್ ಹಾಕೊಳ್ಳಿ, ಯಾರಿಗಾದರೂ ಓಟ್ ಹಾಕೊಳ್ರಿ. ಆದರೆ ನೀವು ದಯವಿಟ್ಟು ಚುನಾವಣೆ ಬಂದಾಗ ಯಾವುದೇ ಪಕ್ಷಕ್ಕೂ ಕೂಡ ಪ್ರಚಾರ ಮಾಡೋಕ್ಕೆ ಹೋಗಬೇಡಿ. ಇದು ಪ್ರತಿಯೊಬ್ಬರು ಆಟೋ ಚಾಲಕರಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ನಾವು ತಿರ್ಕೆ ಕನಸು ಕಾಣೋದು ಬಿಟ್ಟು ಕನಸು ಕಾಣಿ, ಒಳ್ಳೆ ಒಳ್ಳೆ ಕನಸು ಕಾಣಿ, ತಿರ್ಕೆ ಕನಸು ಕಾಣಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಓಲಾ ಊಬರ್ ರ್ಯಾಪಿಡ್ ಇದು ಬಂದ್ ಮಾಡಲ್ಲ. ಯಾಕಂದರೆ ಅಲ್ಲಿ ಬರ್ತಕ್ಕಂಥ ಭಿಕ್ಷೆಯಿಂದ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ರಾಜಕಾರಣಿಗಳು ಕೆಲವರು ಬದುಕ್ತಾ ಇದ್ದಾರೆ. ಅದರಿಂದ ಯಾವುದೇ ಕಾರಣಕ್ಕೂ ಅವ್ರು ಚೆನ್ನಾಗಿ ಭಿಕ್ಷೆ ಹಾಕಿ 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 ಸಾಕ್ತಾ ಇದ್ದಾರೆ ಅಲ್ಲಿಂದ. ಅದರಿಂದ ಇವರು ಕೊಡ್ತಾರೆ, ಅವರು ಕೊಡ್ತಾರೆ. ಅದರಿಂದ ದಯವಿಟ್ಟು ಯಾರು ತಿರ್ಕೆ ಕನಸು ಕಾಣಕ್ಕೆ ಹೋಗಬೇಡಿ. ಇವು ಯಾವ ಬಂದಾಗಲ್ಲ, ಇವು ಇರ್ತವೆ. ಯಾಕಂದರೆ ಅವು ಯಾಕೆ ಬಂದಾಗಬೇಕಂದ್ರೆ ನೀವೆಲ್ಲರೂ ಆ ಆ್ಯಪ್ ಇದೆಯಲ್ಲಪ್ಪ ಓಲಾ ಊಬರ್ ರ್ಯಾಪಿಡ್ಡು, ಅವನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ರೆ ನೀವು ನೀವೇ ನಿಮ್ಮ ನಿಮ್ಮ ಮೊಬೈಲಲ್ಲೇ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಉಳಿಬೋದು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.